ಎಲ್ಲರಿಗೂ ನಮಸ್ಕಾರಗಳು. ನನ್ನ ಈ ಮುಂದಿನ ಹೊಸ ಕತೆ ಮನಸ್ಸು ಅಭಿಸಾರಿಕೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮನಸ್ಸು ಅಭಿಸಾರಿಕೆ. ಕಣ್ಣಿಗೆ ಕಾಡಿಗೆ ತಿದ್ದುವಾಗ ತುಸು ಹೆಚ್ಚೇ ಕಾಳಜಿ ವಹಿಸಿದ್ದೆ. ತುಟಿಗಳಿಗೆ ತೆಳುವಾಗಿ ರಂಗು ತೀಡುವಾಗ ಕನ್ನಡಿಯೊಳಗಿನ ನಾನು ನಕ್ಕಂತಾಯ್ತು. ಹೀಗೆ ನಾಲ್ಕಾರು ದಿನಗಳಿಂದ ಹೀಗಾಗುತ್ತಿದೆ. ಏನೋ ಒಂಥರ ನವಿರಾದ ನೆನಪು ಸೋಕಿದ ಹಾಗೆನಿಸಿ ತುಟಿಗಳಲ್ಲಿ ನಗು ಚಿಮ್ಮಿತು. ತೀರಾ ಮರೆತೇ ಹೋಗಿದ್ದ ಲಜ್ಜೆಯ ಕೆಂಪೊಂದು ಕದಪುಗಳನ್ನು ತುಂಬಿ ಮೈಮನಸ್ಸು ಮುದದಿಂದ ಬೆಚ್ಚಗಾಯಿತು. ರವಿಕೆಯೊಳಗೆ ಹಿತವಾದ ಬಿರುಸು, ಎದೆಯೊಳಗೆಲ್ಲೋ ಚಳಕ್ಕೆಂದ ಮಧುರ ನೋವು. ಇದೇನಿದು, ತೀರಾ ಹರೆಯದ ಹುಡುಗಿಯ ಹಾಗೆ ಅನಿಸಿ ನಾಚಿಕೆಯಾಯಿತು. ಒಡನೆ ವಾಟ್ಸಪ್ನ ಸ್ಟೇಟಸ್ ಬದಲಿಸಿದೆ. Today I caught myself staring in front of the mirror. Then I realised I was thinking of you. ಕಣ್ಣಿಗೊಂದು ಗೀಚು ಕಾಡಿಗೆ, ತುಟಿಗೆ ತೆಳುವಾಗಿ ರಂಗು ಪೂಸದೆ ಹೋದರೆ ಅದು ನಾನಂತ ನನಗೆ ಅನಿಸುವುದಿಲ್ಲ. ಅಷ್ಟರ ಮಟ್ಟಿಗೆ ಅಭ್ಯಾಸವಾಗಿಬಿಟ್ಟಿದೆ. ಅದ ಆದರಿವತ್ತು ವಿಶೇಷವಾಗಿ ಎಲ್ಲವನ್ನೂ ಆಸೆಯಿಂದ ಹಚ್ಚಿಕೊಂಡೆ. ಸೀರೆಯುಡುವಾಗ ಮೊದಲು ಎಂದೋ ಖರೀದಿಸಿ ಎಂದೂ ಧರಿಸದೆ ಬೀರುವಿನೊಳಗೆ ಉಳಿದು ಹೋಗಿದ್ದ ಅನಾರ್ಕಲಿ ಚೂಡಿಯನ್ನೆತ್ತಿ ಒಮ್ಮೆ ಧರಿಸಿ ನೋಡುವ ಆಸೆಯಾಗಿತ್ತು. ಹಾಗೆ ರವಿಕೆಯ ಮೇಲೆ ಚೂಡಿಯ ಟಾಪ್ ಧರಿಸಿದವಳಿಗೆ ಅದನ್ನು ಕಳಚುವ ಮನಸ್ಸೇ ಆಗಲಿಲ್ಲ. ಎದೆಯ ಕಣಿವೆಯ ಕಡೆ ಬಾಗಿದ ವಿ ನೆಕ್ ಟಾಪ್ ತೆರೆದ ತೋಳುಗಳನ್ನು ತೋರಿಸುತ್ತಾ ವಿನಮ್ರವಾಗಿ ಮೈಯನ್ನು ಅಪ್ಪಿಕೊಂಡಿತ್ತು. ಮೂವತ್ತೊಂದು ಆಗಿದೆ ಅಂತ ಅನ್ನಲು ರೆಕಾರ್ಡ್ ನೋಡಬೇಕಷ್ಟೆ. ಉಳಿದಂತೆ ವಯಸ್ಸೇನೂ ಕಾಣುವುದಿಲ್ಲ. ಮುಖದಲ್ಲಿನ್ನೂ ಒಂದು ಕಾಂತಿಯಿದೆ. ಹಾಗೆ ಚೂಡಿಯನ್ನೊಮ್ಮೆ ಸೊಂಟದ ಹಿಂದೆ ಕೈಹಾಕಿ ಬಿಗಿಮಾಡಿ ನೋಡಿದರೆ ಹೊಟ್ಟೆ ಒಂಚೂರು ಮುಂದೆ ಉಬ್ಬಿಕೊಂಡಿರುವುದು ಕಾಣುತ್ತದೆ. ಹಾಗಿಲ್ಲವಾದರೂ ಅನಾರ್ಕಲಿ ಚೂಡಿಯಲ್ಲಿ ಹೊಟ್ಟೆಯ ಉಬ್ಬು ಸ್ಪಷ್ಟವಾಗಿ ಕಾಣುತ್ತದೆ. ಹಾಗೆ ಉಸಿರು ಒಳಕ್ಕೆಳೆದು ಹೊಟ್ಟೆಯನ್ನು ಒಳಕ್ಕೆಳೆದುಕೊಂಡು ನೋಡಿಕೊಂಡೆ. ಮೈಮಾಟ ಚೆನ್ನಾಗಿದೆ ಅನಿಸಿ ಖುಷಿಯಾಯಿತು. ಇನ್ನು ಮೇಲೆ ಖಂಡಿತ ವಾಕಿಂಗ್ಗೆ ಹೋಗಬೇಕು. ಸಂಜೆ ಒಂದಷ್ಟು ಹೊತ್ತು ನಡೆದು ಈ ಹೊಟ್ಟೆ ಕರಗಿಸಬೇಕು. ಇಲ್ಲ ಯೋಗ ಕ್ಲಾಸಿಗಾದರೂ ಸೇರಬೇಕು. ಇವತ್ತೇನು ವಿಶೇಷವೇ? ಅಮ್ಮ ಕಾಫಿ ತರುತ್ತಾ ಕೇಳಿದ್ದಳು. ನನ್ನ ಏಕಾಂತವನ್ನು ಕಲಕಿದವಳ ಮೇಲೆ ಸಿಟ್ಟು ನುಗ್ಗಿ ಬಂತು. ಒಂದು ದಿನವಾದರೂ ನನ್ನಷ್ಟಕ್ಕೆ ನಾನು ಖುಷಿಯಾಗಿರಬಾರದಾ? ಒಮ್ಮೆಲೆ ರೇಗಿದ್ದೆ. ಅಮ್ಮ ಯಾವಾಗಲೂ ಹಾಗೆ, ಬಡಾಪೆಟ್ಟಿಗೆ ಜಗ್ಗುವವಳೇ ಅಲ್ಲ. ಹಾಗಲ್ಲ ಕಣೇ, ಸುಮ್ಮ ಸುಮ್ಮನೆ ಕನ್ನಡಿ ನೋಡ್ಕೊಂಡು ನಗ್ತಾ ಇದ್ದೀಯಲ್ಲ, ಅದಕ್ಕೆ ಕೇಳಿದೆ. ಇಲ್ಲಂದ್ರೆ ಇಷ್ಟೊತ್ತಿಗೆಲ್ಲ ನೀನು ಹೊರಟು ರೆಡಿಯಾಗಿರ್ಬೇಕಿದ್ದಲ್ಲ ಎನ್ನುತ್ತಾ ಕಾಫಿ ಕಪ್ಪನ್ನು ಅಲ್ಲೇ ಕುಕ್ಕಿದಂತೆ ಇಟ್ಟಳು.
ಅಲ್ಲಮ್ಮ, ದಿನಾ ಕೆಲಸ ಕೆಲಸ ಅಷ್ಟೇನಾ? ನನಗೆ ಅಂತ ಒಂಚೂರು ಟೈಮ್ ಇರಬೇಡವಾ? ಯಾಕೆ ಎಲ್ಲಾನೂ ಕ್ವೆಶನ್ ಮಾಡ್ತೀಯಾ? ನಾನು ಮತ್ತೆ ರೇಗಿದ್ದೆ. ನನ್ನೊಳಗಿನ ಬೇಸರವನ್ನು ಬೆಂಕಿಯಾಗಿಸಿ ಅಮ್ಮನ ಮೇಲೆ ಹಾಯಿಬಿಡುತ್ತಿದ್ದೇನೆಂದು ಸ್ವತಃ ನನಗೆ ಅನಿಸಿತ್ತು. ಅವಳಾದರೂ ಹಾಗೆ ಮಾಡುತ್ತಿರಬೇಕು. ಇಬ್ಬರೂ ಒಂದೇ. ಬೇಸರದ ಕುರಿತು ಒಂದೇ ಥರ ಯೋಚಿಸುತ್ತಿದ್ದೇವೆ. ಆದರೆ ಅವಳು ಅದನ್ನು ಹೊರಚೆಲ್ಲಿ ಹಗುರಾಗಲು ಪ್ರಯತ್ನಿಸುತ್ತಿದ್ದಾಳೆ. ನಾನು ಅದನ್ನು ಸಮಾಧಿ ಕಟ್ಟಿ ಮರೆತು ಬಿಡಲು ಯತ್ನಿಸುತ್ತಿದ್ದೇನೆ. ಇಬ್ಬರೂ ಅದರಿಂದ ಹೊರಬರಬೇಕಾಗಿದೆ. ಎಲ್ಲ ಚೆನ್ನಾಗಿದ್ದಿದ್ದರೆ ಇವತ್ತು ಹೀಗೆ ಕಷ್ಟಪಡಬೇಕಾಗಿತ್ತಾ? ಸುಮ್ಮನೆ ಇರೋ ಬಾಳು ಹಾಳು ಮಾಡಿಕೊಂಡು ಅಮ್ಮ ಮಾತುಗಳನ್ನು ಹಿಂದೆ ತಳ್ಳುತ್ತಾ ಅಡುಗೆ ಮನೆಯತ್ತ ನಡೆದಿದ್ದಳು. ಬೆಳಗಿನ ಮೂಡ್ ಹಾಳಾಗಿತ್ತು. ಅವಳ ಮಾತುಗಳಲ್ಲಿ ಸತ್ಯವೂ ಇತ್ತು. ಅದಕ್ಕೆ ಇರಬೇಕು ಅಮ್ಮ ಹೀಗೆ ಶುರು ಮಾಡಿದರೆ ಸಾಕು, ನನಗೆ ಎಲ್ಲಿಂದಲೋ ಸಿಟ್ಟೆತ್ತಿ ನೆತ್ತಿ ಕಾಯುತ್ತಿತ್ತು. ನಾನು ಪ್ರಯತ್ನಪೂರ್ವಕವಾಗಿ ಮರೆಯಲೇಬೇಕೆಂಬುದು ನಿರ್ಧರಿಸಿದ ವಿಷಯ ಅದು. ಮನದ ಕತ್ತಲ ಕೋಣೆಯಲ್ಲಿ ಬಚ್ಚಿಟ್ಟ ವಿಷಯ. ಆದರೆ ಈ ಅಮ್ಮ ದಿನಕ್ಕೊಮ್ಮೆಯಾದರೂ ಈ ಕುರಿತು ಮಾತನಾಡದೆ ಬಿಡುವುದಿಲ್ಲ. ಅವಳ ಹಾಗೆ ನನ್ನೊಳಗೂ ಸಂಕಟವಿದೆ. ಹಾಗಂತ ಅದನ್ನು ಅವಳಂತೆ ಹೀಗೀಗೆ ಅಂತ ಮನಸ್ಸು ಬಿಚ್ಚಿ ಹೇಳಲಾಗದು, ಹೇಳಬಾರದು ಕೂಡ. ಆದರೆ ಅಮ್ಮ ತನ್ನ ನಿಟ್ಟುಸಿರುಗಳಿಗೆ ಕೂಡ ದನಿ ತುಂಬುತ್ತಾಳೆ. ಈ ಅಮ್ಮನಿಗೋಸ್ಕರವೇ ತಾನದೆಷ್ಟು ಬಾರಿ ಭಾಸ್ಕರನೊಂದಿಗೆ ಜಗಳವಾಡಿಲ್ಲ. ಅಸಲಿಗೆ ತನಗದು ಬೇಕೇ ಇರಲಿಲ್ಲ. ಸ್ವಲ್ಪ ಹೀಗೋ ಬಿಟ್ಟುಕೊಡುತ್ತಿದ್ದರೆ ಇಷ್ಟೊತ್ತಿಗೆ ಬದುಕು ಹೇಗೋ ಇರುತ್ತಿತ್ತು. ಇರುತ್ತಿತ್ತು ಇರುತ್ತಿತ್ತೋ ಏನೋ. ಅಂತೂ ಸ್ವಲ್ಪ ಕಮ್ಮಿ ಆಗಿದ್ದಕ್ಕೆ ಒಟ್ಟು ಮೊತ್ತ ಲೆಕ್ಕವೇ ತಪ್ಪಿಹೋಯ್ತು. ನನಗೂ ಒಮ್ಮೊಮ್ಮೆ ಹೀಗೆಲ್ಲ ಯೋಚಿಸಿ ತಲೆಬಿಸಿ ಆಗದೇ ಇಲ್ಲ. ಆದರೆ ಪ್ರತಿದಿನ ತಪ್ಪದೆ ಅಮ್ಮ ಈ ಸುದ್ದಿ ಎತ್ತಿ ಮಾತನಾಡುವಾಗ ರೇಜಿಗೆಯಾಗುತ್ತಿತ್ತು. ಸರಿ, ಆಗಿದ್ದು ಆಯಿತು. ಇವತ್ತು ಸಂಜೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ. ಈಗಲಾದರೂ ಒಂಚೂರು ಅನುಸರಿಸಿಕೊಂಡು ಇರು. ಆಟಿದ್ದು ಮುಟ್ಟಿ ಮುಟ್ಟಿದ್ದಕ್ಕೆಲ್ಲ ತಪ್ಪು ಕಂಡುಹಿಡಿಯುತ್ತಿದ್ದರೆ ಬದುಕೋದು ಬಹಳ ಕಷ್ಟ. ಬಾ, ತಿಂಡಿ ತಿನ್ನು. ಆಮೇಲೆ ನನ್ನಿಂದಾಗಿ ಆಫೀಸಿಗೆ ಹೊತ್ತಾಯ್ತು ಅನ್ಬೇಡ. ಅಮ್ಮ ತಿಂಡಿ ಎತ್ತಿಡುತ್ತಾ ಕರೆದಳು. ಅಮ್ಮ ಹೀಗೆ ಏನೇ ಕೆಲಸ ಮಾಡಬೇಕಾದರೂ ಅದನ್ನವಳು ತನಗೋಸ್ಕರವಷ್ಟೇ ಮಾಡುತ್ತಿದ್ದಾಳೆ. ಒಂದು ವೇಳೆ ತನ್ನ ಬದುಕು ಹೀಗಿಲ್ಲವಾದರೆ ತಾನು ಬೇರೆ ಹೇಗೋ ಇದ್ದಿರುತ್ತಿದ್ದೆ ಅನ್ನುವುದನ್ನು ವ್ಯಕ್ತಪಡಿಸದೆ ಬಿಡುವುದಿಲ್ಲ. ಅಥವಾ ತನ್ನೊಳಗಿನ ತಪ್ಪಿತಸ್ಥ ಮನಸ್ಸೇ ಅಮ್ಮನ ಕುರಿತಾಗಿ ಹೀಗೆಲ್ಲ ಯೋಚಿಸುವಂತೆ ಮಾಡುತ್ತಿದೆಯಾ, ಅದು ತಿಳಿಯುವುದಿಲ್ಲ. ಇತ್ತೀಚೆಗೊಮ್ಮೆ ಅಮ್ಮ ಇರುವ ಮಹಿಳಾ ಸಂಘದವರು ಸೌತ್ ಇಂಡಿಯಾ ಟೂರ್ ಪ್ಲಾನ್ ಹಾಕಿ ಅಮ್ಮನನ್ನು ಕರೆದಾಗ ಅಮ್ಮ ಎಲ್ಲಿ ಸದ್ಯಕ್ಕಂತೂ ಸಾಧ್ಯವಿಲ್ಲಮ್ಮ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ ನಿಟ್ಟುಸಿರಿಟ್ಟು ಮಾತನಾಡಿದಳು. ಅದಕ್ಕೆ ನಾನು ಯಾಕಮ್ಮ ಹೀಗಂತೀಯ, ಸುಮ್ಮನೆ ಹೋಗಿ ಬರಬಹುದು, ಬಿಟ್ಟು ನಾಲ್ಕು ದಿನ ನಾನು ಸಂಭಾಳಿಸಿಕೊಂಡು ಆಗುವುದಿಲ್ವಾ ಎಂದು ರೇಗಿದಾಗ ಅವಳು ಸುಮ್ಮನಿರದೆ, ಅಮ್ಮ ಮೊದಲಿನವ ಹೇಗೋ ಈಗಂತೂ ಎಷ್ಟು ಜಾಗ್ರತೆ ಮಾಡಿದರೂ ಸಾಲೋದಿಲ್ಲ ಕಣೆ. ಒಮ್ಮೆ ನೀನು ಯಾರನ್ನೊಬ್ಬನ ಕೈ ಕೈಗೆ ಹಾಕಿಬಿಟ್ಟರೆ ಆಯ್ತಲ್ಲ, ನಾನು ಶಿವರಾಮ ಅಂತ ನೆಮ್ಮದಿಯಾಗಿದ್ದು ಬಿಡ್ತೀನಿ. ಅಲ್ಲಿ ತನಕ ಇದೆಲ್ಲ ಸಾಧ್ಯವಿಲ್ಲ, ಊರ ಬಾಯಿಗೆ ಬೀಳಬಾರದು ನೋಡು ಅಂದಿದ್ದಳು. ಅವತ್ತೆಲ್ಲ ನನಗೆ ತುಂಬ ಅಳಬೇಕೆನಿಸಿತು. ಆದರೆ ನಾನು ಅತ್ತಿರಲಿಲ್ಲ. ಯಾರದೋ ಮೇಲೆ ಜಿದ್ದಿಗೆ ಬಿದ್ದವಳಂತೆ ನಾನು ಅಳುವನ್ನೇ ನುಂಗಿಬಿಟ್ಟಿದ್ದೆ. ಸದಾ ಮುಖದಲ್ಲೊಂದು ಬೀಗುತನ, ಯಾರು ಸುಲಭದಲ್ಲಿ ಸಮೀಪಲು ಸಾಧ್ಯವೇ ಆಗದಂಥ ನಡವಳಿಕೆ. ಮಾತಾಡಲು ಬಂದವರು ಒಂದು ಕ್ಷಣ ತಡೆದು ಯೋಚಿಸಿ ಮುಂದುವರಿಯಬೇಕು. ನನ್ನೊಳಗೊಂದು ಮಾರ್ಧವ ಹೃದಯ ಇದ್ದದ್ದೇ, ಆದರೆ ಅದಕ್ಕೆ ಕಲ್ಲಿನ ಕವಚ ತೊಡಿಸಿಬಿಟ್ಟಿದ್ದೆ. ಗೆಳೆಯರ ಗುಂಪಿನಲ್ಲೂ ಹಾಗೆ ಎಲ್ಲರೊಂದಿಗೂ ಒಂದು ಚಿಕ್ಕ ಅಂತರವಿಟ್ಟೇ ಮುಂದುವರಿಯುತ್ತಿದ್ದೆ. ಇಲ್ಲಿ ತನಕ ಯಾರೊಬ್ಬರೂ ನನ್ನ ಹೃದಯವನ್ನು ತಾಕುವ ಪ್ರಯತ್ನ ಮಾಡಿರಲೇ ಇಲ್ಲ, ಒಬ್ಬ ಚಿದುವಿನ ಹೊರತು. ಅವನು ನೇರ ಕಂಗಳನ್ನೇ ನೋಡುತ್ತಾ ಮಾತನಾಡಿದ್ದ ಅಂತ ನಾನೇ ಅವನ ಕಣ್ಣಲ್ಲಿ ಕಣ್ಣಿಡಲಾಗದೆ ಕಣ್ಣು ತಪ್ಪಿಸಿ ಮಾತನಾಡುತ್ತಿದ್ದೆ. ಅವತ್ತು ಶುರುವಾದ ನಡುಕ ಇವತ್ತಿಗೂ ಎದೆಯೊಳಗೆ ಸುಮ್ಮನೊಂದು ನಡುಕ. ಸಿತಾರಿನ ತಂತಿ ಮಿಡಿದು ಬಿಟ್ಟಂತೆ, ಯಾವುದೋ ಗುಂಗು ಹತ್ತಿದವಳಂತೆ, ತಾನು ಮತ್ತೆಲ್ಲೋ ಇರುವಂತೆ ಮನಸ್ಸು ತುಂಬ ಭಾವುಕವಾಗಿತ್ತು. ತಟ್ಟೆಗೆ ದೋಸೆ ಇಟ್ಟು ಚಟ್ನಿ ಬಡಿಸಿದ ಅಮ್ಮ ತುಂಬ ಪಾಪ ಅನ್ನಿಸಿದಳು. ಅವಳ ಮುಖದಲ್ಲೂ ವಯಸ್ಸಿನ ನೆರಿಗೆಗಳು ಸುರುಟಿಕೊಂಡಿದ್ದವು. ಕಣ್ಣುಗಳು ಚಿಕ್ಕದಾದಂತೆ, ತುಟಿಗಳು ಒಣಗಿದಂತೆ, ಕತ್ತಿನ ನರಗಳು ಉಬ್ಬಿದಂತೆ ಕಾಣುತ್ತಿದ್ದವು. ಹಣೆಯ ಮೇಲೆ ಸಾಲುಗಟ್ಟಿದ ಬೆವರು. ಇಷ್ಟು ವರ್ಷಗಳು ಒಟ್ಟಿಗೆ ಇದ್ದ ಅಮ್ಮನಿಗೆ ಯಾವಾಗ ಇಷ್ಟು ವಯಸ್ಸಾಯಿತೆಂದೇ ತಿಳಿಯುತ್ತಿಲ್ಲ. ನನ್ನ ಹಾಗೆ ಅಮ್ಮನಿಗೂ ಕನಸುಗಳು ಕನಸುಗಳು ಇರದೆ ಇರುತ್ತವೆ. ನನ್ನದು ನನಗೆ, ಅವಳದು ಅವಳಿಗೆ. ಅವಳ ಸ್ಥಾನದಲ್ಲಿ ನಿಂತು ಯೋಚಿಸುವುದೇ ತನ್ನಿಂದ ಸಾಧ್ಯವಾಗುತ್ತಿಲ್ಲ. ಅಥವಾ ಹಾಗೆಲ್ಲ ಏನನ್ನೂ ಯೋಚಿಸಬಾರದೆಂದು ನನ್ನೊಳಗೆ ನಾನೇ ನಿರ್ಧರಿಸಿ ಆ ಭಾಗದ ಬಾಗಿಲು ಮುಚ್ಚಿಬಿಟ್ಟಿದ್ದೇನೆ. ಎಲ್ಲವೂ ಕಣ್ಣೆದುರೇ ಜರುಗುತ್ತಿದ್ದರೂ ಯಾವುದನ್ನು ನೋಡಬಾರದೆಂಬ ಹಠ. ಅಮ್ಮನ ಬಗ್ಗೆ ಮೂಡಿದ ಮೃದು ಭಾವವನ್ನು ಒಂದಿಷ್ಟು ತೋರಗೊಡದೆ ಕಾರೆತ್ತಿಕೊಂಡು ಗೇಟು ದಾಟುವಾಗ ಅಮ್ಮ ಗೇಟಿನ ಬಳಿ ನಿಂತು ಮಾಧವಿ ಬರುತ್ತೀನಂತ ಹೇಳುತ್ತಿದ್ದಳು. ನನಗೇನು ಹೇಳೋಕ್ಕಾಗಲಿಲ್ಲ. ನೀನೇ ಒಂದು ಮಾತು ಫೋನ್ ಮಾಡಿ ಏನಾದರೂ ನೆಪ ಹೇಳಿ ಸ್ವಲ್ಪ ದಿನ ಬಿಟ್ಟು ಬರೋಕೆ ಹೇಳು ಅಂದಿದ್ದಳು. ಅಮ್ಮನ ಮಾತು ಕೇಳಿದಿ ಕೇಳಿಯೂ ಕೇಳದವಳಂತೆ ಗಾಡಿಯ ಆಕ್ಸಿಲೇಟರ್ ಒದ್ದು ರಸ್ತೆಗಿಳಿದಿದ್ದೆ. ಮಾಧವಿ ಬಂದರೆ ಒಬ್ಬಳೇ ಬರುವುದಿಲ್ಲ, ತನ್ನಿಬ್ಬರು ಮಕ್ಕಳು, ಗಂಡ ಅಂತ ತುಂಬು ಸಂಸಾರದೊಂದಿಗೆ ಬರುತ್ತಾಳೆ. ಅದು ನನಗೆ ಇರುಸುಮುರುಸಾಗಬಹುದು, ನಾನೇನಾದರೂ ಯೋಚಿಸಬಹುದು ಅಂತ ಅಮ್ಮ ಕಳವಳಿಸುತ್ತಿರಬೇಕು. ಅಥವಾ ಅದಕ್ಕಿಂತ ಹೆಚ್ಚಾಗಿ ಅಕ್ಕಪಕ್ಕದ ಮನೆಯವರ ಅನವಶ್ಯಕ ಪ್ರಶ್ನೆಗಳ ಭಯವಿರಬೇಕು. ನಾನು ಕಾರಿನ ವೇಗ ಹೆಚ್ಚಿಸಿದೆ. ಮನಸ್ಸಿಗೆ ಕಿರಿಕಿರಿಯಾದಾಗಲೆಲ್ಲ ಹೀಗೆ ವೇಗ ಹೆಚ್ಚಿಸಿಕೊಂಡು ಹೋಗುವುದು ನನ್ನ ಒಂದು ಹುಚ್ಚು ರೂಢಿಯಾಗಿ ಒಳಗಿಳಿದಿತ್ತು. ಅದು ಯಾರ ಮೇಲಿನ ಸಿಟ್ಟು, ಯಾತರಹ ಅಸಹನೆ, ನನಗೆ ಒಮ್ಮೊಮ್ಮೆ ನನ್ನ ಮೇಲೆ ಬೇಸರವೆನಿಸಿಬಿಡುತ್ತಿತ್ತು. ಎಲ್ಲೋ ಏನೋ ಸರಿಯಾಗ್ತಾ ಇಲ್ಲ ಅಂತ ಗೊತ್ತಾಗುತ್ತಿದೆ. ಒಂದೊಮ್ಮೆ ಅದು ಇದೇ ಕಾರಣಕ್ಕೆ ಅಂತೆನಿಸಿದರೂ ಅದನ್ನು ಒಪ್ಪಿಕೊಳ್ಳಲಿಕ್ಕೂ ಹಿಂಜರಿಯುವ ಮನಸ್ಸು. ಏನೋ ತಳಮಳ. ಹೊರಗೆ ಎಷ್ಟೇ ಕಟುವಾದ ಮುಖವನ್ನಿಟ್ಟುಕೊಂಡು ಹೃದಯವನ್ನಷ್ಟೇ ಕಲ್ಲಾಗಿಸಿಕೊಂಡು ಕುಳಿತಿದ್ದರೂ ಆಂತರ್ಯದಲ್ಲಿ ಯಾರೋ ಮುಖವಿಲ್ಲದ ಗಂಡಸೊಬ್ಬನ ತೋಳಿನಲ್ಲಿ ಒರಗುವ ಕನಸೊಂದು ತನ್ನನ್ನು ಅವಿರತ ಕಾಡುತ್ತಲೇ ಇದೆ. ಎಲ್ಲ ಕೆಲಸವನ್ನು, ಕೆಲಸದ ಒತ್ತಡಗಳನ್ನು ಒಬ್ಬೇ ಒಬ್ಬಳಾಗಿ ಮುಗಿಸಿ ದಣಿದು ಮನೆಗೆ ಬರುವಾಗ ಒರಗಿಕೊಳ್ಳಲೊಂದು ತೋಳು ಬೇಕೆಂದು ಮನಸ್ಸು ಹಂಬಲಿಸಿದೆ. ಅಮ್ಮ ಇದ್ದರು, ಗೆಳತಿಯರಿದ್ದರು, ಗೆಳೆಯರಿದ್ದರು, ನನ್ನವನೆಂಬ ಆ ಯಾರೋ ಪುರುಷ ಮನಸ್ಸಿಗೆ ಗಡುಸು ದೇಹಕ್ಕೆ ಮನಸ್ಸು ಹಾತೊರೆಯುತ್ತಿದೆ. ಮತ್ತು ಮೊನ್ನೆ ಇನ್ನು ಆ ಮುಖವಿಲ್ಲದ ಮನುಷ್ಯನ ಮುಖಕ್ಕೊಂದು ರೂಪ ಸಿಕ್ಕಿದೆ, ಚಿದುವಿನದು. ಅವನ ಕಣ್ಣುಗಳಲ್ಲೊಂದು ಆಸೆಯಿದೆ, ಅಕ್ಕರೆಯಿದೆ, ಆರಾಧನೆಯಿದೆ. ಅವನ ಕಣ್ಣುಗಳು ಗಾಳಿಗೆ ಓಲಾಡುವ ದೀಪದಂತೆ ನನ್ನನ್ನು ಕಂಡು ಓಲಾಡುತ್ತವೆ, ಹಾತೊರೆಯುತ್ತವೆ, ಮಾತನಾಡುತ್ತವೆ, ಹಾಡುತ್ತವೆ. ಬಹುಶಃ ನನ್ನವೂ ಹಾಗೆ ಆಡುತ್ತಿರಬೇಕು. ನನ್ನನ್ನು ಕಂಡಾಗ ಆತನ ತುಟಿಗಳು ನಸುವೇ ನಗುತ್ತಿರುವಂತೆ ಕಾಣುತ್ತವೆ. ಇಲ್ಲ, ನಗುತ್ತಿರುತ್ತವೆ. ನಿನಗಾಗೇ ಕಾಯುತ್ತಿದ್ದೆ ಎಂಬರ್ಥದ ನಗು. ಅಂಥದ್ದೇ ನಗು. ಗಕ್ಕನೆ ಬ್ರೇಕು ಬಿತ್ತು. ಮನಸ್ಸು ಎಲ್ಲೇ ಅಲಿಯುತ್ತಿದ್ದರೂ ಕೈಕಾಲುಗಳು ತನ್ನಷ್ಟಕ್ಕೆ ತಾವೇ ಆಪರೇಟ್ ಆಗಿಬಿಡುವುದರ ಮುದ ಕಂಡು ತಾನು ಬಹಳಷ್ಟು ಬಾರಿ ಅಚ್ಚರಿಗೊಂಡಿದ್ದೆ. ಮನಸ್ಸು ಕೆಲವೊಂದಕ್ಕೆ ಹೇಗೆ ಟ್ಯೂನ್ ಆಗಿಬಿಡುತ್ತದೆ, ಬೇಸರಕ್ಕಾದರೂ, ಒಂಟಿತನಕ್ಕಾದರೂ, ಪ್ರೀತಿಗಾದರೂ. ಪುಟ್ಟದೊಂದು ಮಗು ಅಮ್ಮನ ಕೈ ಬಿಡಿಸಿಕೊಂಡು ರಸ್ತೆಯಂಚಿಗೆ ಬಂದುಬಿಟ್ಟಿತ್ತು. ಅದರ ಅಮ್ಮ ಮಗುವಿನ ಕೈ ಹಿಡಿದೆಳೆದು ನನ್ನನ್ನು ದುರುಗುಟ್ಟಿ ನೋಡಿದವಳು ಮಗುವಿನ ಕುಂಡೆಗೆ ನಾಲ್ಕು ಬಾರಿಸಿದ್ದಳು. ತನ್ನೊಳಗಿನ ಗಾಬರಿ, ಭಯ, ಸಿಟ್ಟು, ಸಮಾಧಾನ ಎಲ್ಲ ಕಲಸಿ ಹೋಗಿ ಮಗುವಿನ ಮೇಲಿನ ಸಿಟ್ಟಾಗಿ ಮೇಲೆ ಹರಿಯಬಿಟ್ಟಿದ್ದಳು. ಆ ಎಳೆ ತಾಯಿ ತನ್ನ ತಂಗಿಗಿಂತಲೂ ಚಿಕ್ಕವಳೇ ಇರಬೇಕು. ಆದರೆ ತಾಯಿಯಾದ ಪ್ರೌಢತೆ ಅವಳ ಮುಖದಲ್ಲಿದೆ. ತಾಯಿಯಾದವಳು ಎಷ್ಟೊಂದು ಚಂದ ಕಾಣಿಸುತ್ತಾಳೆ ಅನಿಸಿ ಮತ್ತೆ ಸಣ್ಣಗೆ ಬೇಸರವಾಯಿತು. ಕನ್ನಡಿ ಕೆಳಗಿರಿಸಿ ಮುಖ ನೋಡಿಕೊಂಡೆ. ಮುಂಗುರುಳು ನವಿರಾಗಿ ಹಾರಾಡುತ್ತಾ ಸಮಾಧಾನಿಸುವಂತೆ ಕಂಡವು. ಕಾಡಿಗೆ ಕಣ್ಣುಗಳಲ್ಲಿ ಇನ್ನೂ ಹೊಳಪಿತ್ತು. ಬದುಕು ಇವತ್ತಿಗೆ ಮುಗಿದು ಹೋಗುತ್ತದೆಯೇನು? ಸಾವರಿಸಿಕೊಂಡು ಕಾರಿನ ವೇಗ ಹೆಚ್ಚಿಸಿದ್ದೆ. ಹೇ ಕೈಸಾ ಗಮ್ ಸಜನಾ ಪ್ಯಾಸಾ ದಿನ್ ಪ್ಯಾಸಿ ರಾತ್. ಸ್ಪಿರಿಟಿಯೋದಲ್ಲಿ ಮೂಡಿ ಬರುತ್ತಿದ್ದ ಹಾಡು ತನಗೋಸ್ಕರವೇ ಆಡುತ್ತಿದ್ದಾರೇನೋ ಎಂಬಷ್ಟು ಆಪ್ತವೆನಿಸಿತು. ಮುಖ್ಯ ರಸ್ತೆಯಿಂದ ಎಡಕ್ಕೆ ಆಫೀಸರ್ಸ್ ಕಾಲೋನಿ ದಾಟಿ ಚಿಂತಾದ್ರಿ ಪಾರ್ಕಿನ ಒಳ ಬಳಿ ಬಂದರೆ ಬ್ಯಾಂಕು ಆಫೀಸರ್ಸ್ ಕಾಲೋನಿಯ ದಾರಿ ಎಂದರೆ ನನಗೆ ತುಂಬ ಇಷ್ಟ. ಅಲ್ಲಿ ದಾರಿಯ ಹಿಕ್ಕಲೆಕ್ಕು ಹಾಕಿರುವ ನೀಲಿ ಬೋಗನ್ ವಿಲ್ಲ ಗಿಡ ಅಷ್ಟೆತ್ತರ ಬೆಳೆದು ಚಪ್ಪರದಂತೆ ಚಾಚಿಕೊಂಡಿರುವುದು ನೋಡಲು ಅಷ್ಟೊಂದು ಖುಷಿ. ಅದರೊಳಗೆ ಕಾರು ತೋರಿಸಿಕೊಂಡು ಸಾಗುವಾಗ ತಾನು ನೀಲ ಮೋಡದ ಮನೆಯೊಳಗೆ ತೇಲುತ್ತಿದ್ದೇನೆ ಅನಿಸಿ ಪುಳಕವಾಗುತ್ತಿತ್ತು. ಒಂದೊಮ್ಮೆ ಹೀಗೆ ಅಮ್ಮನನ್ನು ಕರಕೊಂಡು ಬರುವಾಗ ಅಮ್ಮ, ಈ ಹೂ ಎಷ್ಟು ಚೆಂದ ಅಲ್ವೇನೆ ಎಂದು ಸಂಭ್ರಮದಿಂದ ಹೇಳಿದ್ದೆ. ಅದಕ್ಕವಳು, ಗಂಧವಿಲ್ಲದ ಹೂವಿಗೆಲ್ಲ ಎಂಥ ಚೆಂದ ಎಂದು ನಿಷ್ಠುರವಾಗಿ ಮಾತನಾಡಿದ್ದಳು. ಅವಳದನ್ನು ಅವಳ ಅಭಿಪ್ರಾಯವಷ್ಟೇ ಆಗಿ ಹೇಳಿರಬಹುದು. ಆದರೆ ನನಗೇನೋ ಅದು ತನಗೇ ಹೇಳಿದ್ದು ಅನಿಸಿ ಅವತ್ತಿಂದ ಬೋಗನ್ವಿಲಾ ಹೂಗಳತ್ತ ಕಣ್ಣು ನೋಡುವುದನ್ನೇ ಬಿಟ್ಟು ಬಿಟ್ಟಿದ್ದೆ. ಆದರಿವತ್ತು ಆ ಹೂಗಳೆಲ್ಲ ನನಗಾಗೆ ಅರಳಿ ಸಜ್ಜಾಗಿ ನಿಂತು ಶುಭ ಕೋರುತ್ತಿವೆಯೇನೋ ಅನಿಸಿ ಮನಸ್ಸು ಹಗುರಾಗಿತ್ತು. ತುಟಿಯಂಚಲಿ ಮತ್ತೆ ಕಂಡು ಕಾಣದ ಮೆಲುನಗು. ಬ್ಯಾಂಕು ತಲುಪಿದ್ದೇ ತಿಳಿದಿರಲಿಲ್ಲ. ಕಾರ್ ಪಾರ್ಕ್ ಮಾಡಿ ಕೆಳಗಿಳಿಯುತ್ತಲೇ ಫೋನು ಬಂದು ಬ್ಯಾಗಿಗೆ ಕೈ ಚಾಚಿದ್ದ ಅವನತ್ತ ಅಯಾಚಿತವಾಗಿ ಬ್ಯಾಗು ಕೊಟ್ಟವಳು ಬಾಗಿಲಲ್ಲೇ ಎದುರಾದ ಚಿದುವಿನತ್ತ ಕಣ್ಣು ನೆಟ್ಟಿದ್ದೆ. ಮಾರ್ನಿಂಗ್ ಮೇಡಮ್ ನಸು ನಗುತ್ತಾ ವಿಶ್ ಮಾಡಿದವನ ಕೆನ್ನೆಯ ಗುಳಿ ಅವನ ಕುರುಚಲುಗಡ್ಡದೊಳಗೆ ಹೂತು ಹೋಯಿತು. ಶರ್ಟಿನ ಮೇಲ್ತುದಿಯಲ್ಲಿ ಇಣುಕುತ್ತಿದ್ದ ಗುಂಗುರು ಕೂದಲು, ಅವನ ಮೈಯಿಂದ ಹೊರಡುತ್ತಿದ್ದ ಬ್ರೂಟ್ ಪರ್ಫ್ಯೂಮಿನ ಗಂಧ ಅಲ್ಲೇ ನಿಂತಲ್ಲೇ ಅವನೆದೆಗೆ ಧುಮುಕಿ ಅವನ ಕೈಯೊಳಗೆ ನಲುಗಿ ಅವನ ಕುರುಚಲುಗಡ್ಡದ ತುಂಬ ಕೈಯಾಡಿಸಿ ಮೈಯಾಡಿಸಿ ಸುಖದ ಕನಸೊಂದು ಮಿಂಚಿನಂತೆ ನನ್ನೊಳಗೆ ಹಾದುಹೋಯಿತು. ಮೇಡಮ್, ಹತ್ತು ನಿಮಿಷ ಹೋಗಿ ಬರ್ತೀನಿ. ಅವನು ನನ್ನನ್ನು ದಾಟಿಕೊಂಡು ಹೊರ ನಡೆಯುತ್ತಿದ್ದರೆ ನನ್ನ ಕಾಲುಗಳು ಭಾರವಾಗಿ ಬಿಟ್ಟಿವೆಯೇನೋ ಎಂಬಂತೆ ಮುಷ್ಕರ ಹೂಡುತ್ತಾ ಮುನ್ನಡೆದವು. ಕ್ಯಾಬಿನ್ ಹೊಕ್ಕ ಹೊಕ್ಕವಳು ಮೆಲ್ಲಗೆ ಪರದೆ ಸರಿಸಿ ರಸ್ತೆಯತ್ತ ಕಣ್ಣು ಹಾಯಿಸಿದೆ. ಜೀವ ಜಕ್ಕೆಂದಿತ್ತು. ಅಲ್ಲಿ ಚಿದುವಿನ ಪಲ್ಸರ್ ಗಾಡಿ ನಿಂತಿತ್ತು. ಜೊತೆಗೆ ನಿಂತಿದ್ದವಳು ಅದ್ಭುತ ಸುಂದರಿ. ಒಳ್ಳೆ ಹೊಳೆಯುವ ಕೆಣ್ಣು ಕಣ್ಣು, ಕೆಂಪು ಬಣ್ಣದ ಲೆಗ್ಗಿನ್ಸ್ ಮೇಲೆ ಎಲೆಕ್ಟ್ರಿಕ್ ಬ್ಲೂ ಶರ್ಟ್ ಟಾಪ್ ತೊಟ್ಟಿದ್ದಳು. ನೇರ ರೇಷ್ಮೆ ಕೂದಲು, ಹೊಳೆವ ಕಣ್ಣುಗಳು, ಎಳೆಯ ವಯಸ್ಸು. ಇಬ್ಬರೂ ನಗುನಗುತ್ತ ಮಾತನಾಡುತ್ತಿದ್ದರೆ ನಾನು ಮೈಯಿಡೀ ತಣ್ಣಗಾಗಿದ್ದೆ. ಈಗಿನ್ನು ನಿಮಿಷಗಳ ಹಿಂದೆ ಅವನದೇ ನೆನಪಿನಲ್ಲಿ ಮೈಯಿಡೀ ಮಧುರವಾಗಿ ಉರಿಯುತ್ತಿದ್ದವಳು ನಿಂತಲ್ಲೇ ನೀರ್ಗಲ್ಲಿನ ಶಿಲೆಯಾಗಿದ್ದೆ. ಅವನೇನೋ ಇತ್ತಲೇ ಕೈ ತೋರಿಸಿ ಮಾತನಾಡಿದ ಹಾಗಿತ್ತು. ಅವಳು ಪಕಪಕನೆ ನಗುತ್ತಾ ಅವನ ತೋಳು ಹಿಂಡಿದಳು. ಮರು ನಿಮಿಷದಲ್ಲಿ ಇಬ್ಬರೂ ಪಲ್ಸರಿನಲ್ಲಿ ಹಾರಿ ಮರೆಯಾಗಿದ್ದರು. ಒಂದೇ ಕ್ಷಣ ನನ್ನೊಳಗಿನ ಅಭಿಸಾರಿಕೆ ಜ್ವರ ತಿಳಿದಿದ್ದವಳಂತೆ ತಾನು ಸುಮ್ಮನಾಗಿ ಬಿಟ್ಟಳು. ನಾನು ಅಳು ನುಂಗಿದೆ. ಇಲ್ಲ, ನನಗೆ ಅಳುವೇ ಬರಲಿಲ್ಲ. ನನ್ನದೇ ಯಾಕೋ ಅತಿಯಾಯಿತು ಅನಿಸಿ ರೇಜಿಗೆ ಆಯಿತು. ಬೆಳಗ್ಗೆ ಅಮ್ಮ ಗಂಡಿನ ಕಡೆಯವರ ಕುರಿತು ಮಾತನಾಡಿದ್ದಳು. ಈ ಸಲ ಯಾರು ಬರುತ್ತಾರೆ ಎಂಬುದರ ಬಗ್ಗೆ ಬ್ರೋಕರ್ ಮೊದಲೇ ಮಾಹಿತಿ ಕೊಟ್ಟಿದ್ದ. ಮದುವೆಯಾಗಿ ಎರಡು ವರ್ಷಕ್ಕೆಲ್ಲ ಹೆಂಡತಿ ತೀರಿಕೊಂಡಿದ್ದಳು. ವರ್ಷದ ಹೆಣ್ಣು ಮಗುವೊಂದಿತ್ತು. ಅವತ್ತಿನಿಂದ ಅವನು ಒಂಟಿಯಾಗೇ ಇದ್ದ. ಆದರೆ ಈಗ ಮನೆಯವರ ಒತ್ತಡ ಹೆಚ್ಚಾಗಿದೆ. ಹಾಗಾಗಿ ಅವನು ಮದುವೆ ಯೋಚನೆ ಮಾಡಿದ್ದಾನೆ. ಸ್ವಂತದ ಬಿಸ್ನೆಸ್ ಇದೆ. ಅಕ್ಕನ ಮದುವೆಯಾಗಿ ದೂರದಲ್ಲೆಲ್ಲೋ ಇದ್ದಾಳೆ. ಅವನು ನೋಡಲಿಕ್ಕೆ ಲಕ್ಷಣವಾಗಿಯೂ ಇದ್ದಾನಂತೆ. ಸುಮ್ಮನೆ ಒಪ್ಪಿಕೊಂಡರೆ ಒಳ್ಳೆಯದು ಅನಿಸಿತು. ಪ್ರೇಮದ ನಶೆಗೆ ಬಿದ್ದ ಮನಸ್ಸು ನಿಜವನ್ನು ನೋಡುವಲ್ಲಿ ಎಡವುತ್ತದೆ. ಚಿದುವು ಆ ಸುಂದರಿಯೂ ಇತ್ತಲೇ ನೋಡುತ್ತಾ ನಗುತ್ತಿದ್ದರು. ಬಹುಶಃ ನನ್ನನ್ನೇ ಆಡಿಕೊಳ್ಳುತ್ತಿದ್ದಾರಾ? ಮನಸ್ಸು ಶಂಕಿಸಿ ಬಳಲಿತು. ಸ್ವಲ್ಪ ಹೊತ್ತಿಗೆಲ್ಲ ಚಿದುರು ಚಿದು ಮರಳಿ ಬಂದು ರಿಪೋರ್ಟ್ ಮಾಡಿಕೊಂಡ. ಈ ಬಾರಿ ಅವನ ಕಣ್ಣುಗಳನ್ನು ನೋಡಬೇಕೆನಿಸಲಿಲ್ಲ. ಅಥವಾ ಅವನು ನನ್ನ ಕಣ್ಣುಗಳನ್ನು ನೋಡುವುದು ಬೇಕಿರಲಿಲ್ಲ. ಸಾರಿ ಮೇಡಮ್, ನನ್ನ ಅವನು ಏನೋ ಹೇಳಲು ಹವಣಿಸುವಂತೆ ಕಂಡ. ನಾನು ತಲೆ ಎತ್ತದೆ ಕ್ಯಾರಿಯನ್ ಕ್ಯಾರಿಯನ್ ಎಂದು ಮಾತು ಮುಗಿಸಿದ್ದೆ. ಮನಸ್ಸು ಅಶಾಂತವಾಗಿತ್ತು. ರೆಕ್ಕೆ ಸುಟ್ಟುಕೊಂಡ ಚಿಟ್ಟೆಯಂತೆ ಮನಸ್ಸು ವಿಲಗುಟ್ಟಿತ್ತು. ಅಲ್ಲಿ ಅಂಥದ್ದೇನೂ ಆಗಿರಲಿಲ್ಲ. ನಾನೇ ನಾನಾಗಿ ಅವನ ಮೇಲೊಂದು ಮೋಹ ಬೆಳೆಸಿಕೊಂಡಿದ್ದೆ. ಅವನ ಮೃದು ಕಣ್ಣುಗಳು, ಅವನ ನಡೆ ನುಡಿ ನನ್ನ ಮನಸ್ಸನ್ನು ಸೆಳೆದಿತ್ತು. ಅವನ ಆರಾಧಕ ಕಣ್ಣುಗಳು ಸದಾ ನನ್ನ ಹಿಂಬಾಲಿಸುವಂತೆ ಕಂಡಿದ್ದವು. ಈಗಲೂ ಏನಿಲ್ಲ, ಆ ಹುಡುಗಿ ಯಾರು ಅಂತ ಕೇಳಿಯೇ ಬಿಡಬಹುದು. ಆ ಮಟ್ಟಿಗಿನ ಸಲಿಗೆಯಂತೂ ಇನ್ನೂ ಬೆಳೆದಿಲ್ಲ. ಅವನ ಹೆಸರು ಚಿದಾನಂದ ಪಾಣಿ, ಶಿವಮೊಗ್ಗದವನು ಅನ್ನೋದು ಬಿಟ್ಟರೆ ಅವನ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ. ಅವನು ಇಷ್ಟು ದಿನದಲ್ಲಿ ಪ್ರೇಮದ ಕುರಿತ ಯಾವ ಮಾತೂ ಆಡಿಲ್ಲ. ಅವನು ಎಲ್ಲೋ ನನ್ನ ಮನಸ್ಸೇ ಪ್ರೇಮಕ್ಕಾಗಿ ಕಾತರಿಸುತ್ತಿತ್ತೇನೋ, ಹಾಗಾಗಿ ಅವಸರಕ್ಕೆ ಬಿದ್ದಿದ್ದೆ. ಕೆಲಸದಲ್ಲಿ ಮನಸ್ಸು ತೊಡಗದೆ ಹಠ ಹೂಡತೊಡಗಿತ್ತು. ಇನ್ನು ಸಾಕೆನಿಸಿ ಡೆಪ್ಯೂಟಿ ಮ್ಯಾನೇಜರನ್ನು ಕರೆದು, ಸರ್, ನಾನು ಮಧ್ಯಾಹ್ನಕ್ಕೆಲ್ಲ ಮನೆಗೆ ಹೋಗ್ತೀನಿ, ಮ್ಯಾನೇಜ್ ಮಾಡ್ಕೊಳ್ಳಿ ಎಂದು ಹೊರಬಿದ್ದಿದ್ದೆ.
ಹಾಗೆ ಹೊರಬರುವಾಗ ನನ್ನ ಕಣ್ಣುಗಳು ಅವನ ಹಿಂಬಾಲಿಸಿದ್ದು ನನ್ನ ಬೆನ್ನಿಗೆ ತಿಳಿದಿತ್ತು. ವಿಷಾದದ ನಗುವೊಂದನ್ನು ಚೆಲ್ಲುತ್ತಾ ಕಾರಿನೊಳಗೆ ತೂರಿ ಸೀದಾ ನನ್ನ ನಿತ್ಯದ ಕಾಫಿ ಶಾಪಿಗೆ ಹೋಗಿ ನನ್ನ ಇಷ್ಟದ ಸಿಂಗಲ್ಸ್ ಕಾರ್ನರ್ನಲ್ಲಿ ಕುಳಿತು ಸ್ಟ್ರಾಂಗ್ ಕಾಫಿ ಆರ್ಡರ್ ಮಾಡಿಕೊಂಡವಳಿಗೆ ಆಗಿನ್ನೂ ಫೋನು ನೆನಪಾಗಿತ್ತು. ಆರೇಳು ಮೆಸೇಜುಗಳು ಬಂದಿದ್ದವು. ಎಲ್ಲರೂ ವಾಟ್ಸಪ್ ಸ್ಟೇಟಸ್ನ ಕುರಿತು ಕೇಳುವವರೇ. So you are in love ಅಂತಲೇ ಕೇಳಿದ್ದಳು. ಕೆಟ್ಟ ಕುತೂಹಲದೊಂದಿಗೆ ಚಿತುವಿನ ಕಾಂಟ್ಯಾಕ್ಟ್ ಡೀಟೇಲ್ಸ್ ನೋಡಿದೆ. ಸ್ಟೇಟಸ್ನಲ್ಲಿ ಹ್ಯಾಪಿ ಡೇಸ್ ಅಂತ ಕಾಣಿ ಹಾಕಿಕೊಂಡಿದ್ದ. ಅದಕ್ಕೆ ಬಹಳ ಅಷ್ಟು ಅರ್ಥವಿತ್ತಾಗಿ ಅದರಲ್ಲಿ ನನಗೆ ಆಸಕ್ತಿ ಮೂಡಲಿಲ್ಲ. ಕಾಫಿ ಮತ್ತು ಕಹಿಯೆನಿಸತೊಡಗಿತು. ಇದರ ಮುಂದುವರೆದ ಕತೆ ಮುಂದಿನ ಭಾಗದಲ್ಲಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಅಪಾರ ಶಕ್ತಿಯಾಗಿದೆ. ನಮ್ಮ ಕತೆಗಳು, ಮೂಡಿ ಬರುತ್ತಿರುವ ಕತೆಗಳು ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ನಮಸ್ಕಾರಗಳು.